ತಾವು ಯಾರು, ಯಾಕೆ ಬಂದಿದ್ದೀರಾ ಅಂತ ಅಷ್ಟ್ಯಾಕೆ ಗೊತ್ತು? ಭೂತ ಪ್ರೇತ ಪಿಶಾಚಿಗಳಿಗೆ ನಾನು ಯಾರು ಅಂತ ಅವುಗಳಿಗೆ ಗೊತ್ತು,
ಸ್ವಾಮೀಜಿ.
ನನಗೆ ಗೊತ್ತು.
ಭಯ ಆಗ್ತಾ ಇಲ್ಲ ನಿಂಗೆ?
ಇಲ್ಲ.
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 ಅಯ್ಯೋ, ಬರಬೇಡ ಅಂತ ಇದೆ. ಊಟ ಮಾಡಲ್ಲ ನೀನು? ದೆವ್ವ ನೋಡಿದ್ರೆ ಭಯ ಆಗಲ್ಲ ನಿಂಗೆ? ಆ, ಇನ್ನೇನು ಭಯ ಹಾಕ್ಸ್ಬಿಟ್ಟು ಊಟ ತಿನ್ಸೋದು ನಾನು ನಿಂಗೆ? ಏನದು?
ಅದು ದೆವ್ವ.
ದೆವ್ವ, ದೆವ್ವ ನಗಿತಾ ಇದೆ.
ಈ ಚೇಷ್ಟೆ ಎಲ್ಲ ನಿಂದೇನಾ?
ಏನು ಹಂಗಿದೆ ದೆವ್ವ?
ನಿನಗೆ ಇಂಗ್ಲಿಷು ಬರುತ್ತಾ?
ಆ, ಹೆಂಗಿದೆ ಹೇಳು ದೆವ್ವ?
ಓಹೋ.
ಓಯ್, ದೆವ್ವ ಹೆಂಗಿದೆ?
ಸ್ನಾನ ಮಾಡೋಣ.
ಆ?
ಸ್ನಾನ ಮಾಡೋಣ ನಾನು.
ಏನ್ ಮಾಡವನೆ?
ಸ್ನಾನ ಮಾಡೋಣ.
ಸ್ನಾನ ಮಾಡೋನ? ಸ್ನಾನ ಮಾಡಿ
ಬದಕ್.
ಹೊಡಿಬೇಕಾ ದೆವ್ವನ? ಏನ್ ದೆವ್ವ ಹಂಗಿದೆ? ಆ, ಏನ್ ಮಗ್ನೆ ಹಂಗಿದೆ ದೆವ್ವ? ಓಹೋ, ಇಂಗ್ಲೀಷ್ ಕಮಾನ್ ಅಂತ ಹಿಂಗೆ ಹೆಂಗೆ? ಯಾಯ್, ಭಯ ಇಲ್ಲ ನಿಂಗೆ?
ಇಲ್ಲ.
ಇಲ್ಲ. ನೋಡಿ.
ಬದಕ್.
ಅಯ್ಯೋ, ಏನಾಯ್ತು ದೆವ್ವಕ್ಕೆ? ಆ ಚಿನ್ನಿ ಮಗ್ನೆ, ದೆವ್ವ ಹೆಂಗಿದೆ?
ಬದಕ್ರು ಸ್ವಾಮೀಜಿ.
ಸ್ವಾಮೀಜಿ ಹೊಡೆದ್ಬಿಟ್ನಾ? ದೆವ್ವ ಯಾವ ಕಲರ್ ಇರೋದು? ಹ್ಮ್.
Red colour.
Red colour, red colour ಇರೋದು? ಕರೆಕ್ಟಾಗಿ ನೋಡಿ, ಯಾವ ಕಲರ್ ಇರೋದು ಅಂತ. ಆ?
ಅಲ್ಲ ರೀ, ಹಿಂಗಂತದೆ. ಹಿಂಗಂತ.
ಹಂಗಂತವನ?
ಹಿಂಗಂತಾನೆ. ಹಿಂಗಂತಾನೆ.
ಅಯ್ಯೋ, ಏನು ಬೆಳಗಾಗೋಯ್ತು? ಹಾ ಚಿನ್ನಿ ಮಗ್ನೆ, ಅಯ್ಯೋ ಕೂಸ.
ಊಟ ಮಾಡ್ತೀಯಾ ಮಾಡಲ್ಲ? ಆ? Bhayane ಇಲ್ಲ ನಿನ್ಗೆ. ಇನ್ನೇನು ತೋರ್ಸು ಊಟ ಮಾಡಿಸ್ಬೇಕು ಹೇಳು.
ಬೇರೆ
ಬೇರೆದಾಕ್ಬೇಕಾ? ದೆವ್ವ ಮೇಕಪ್ ಮಾಡ್ಕೊಂಡ್ ಬಂದಿದೆ ಅಂತ ಹೇಳ್ದೆ ಅವಾಗೆ. ಮೇಕಪ್ ಮಾಡ್ಕೊಂಡಿದೆ ಅಂತ ಹೇಳ್ದೆ. ಏನು ಮಾಡ್ಕೊಂಡಿದ್ದೆ ಹೇಳು.
ಮೇಕಪ್.
ಮೇಕಪ್ ಮಾಡ್ಕೊಂಡಿದ್ಯಾ? ಏನೇನು ಹಾಕ್ಕೊಂಡಿದ್ದೆ?
ಎಲ್ಲ ಹಾಕೊಂಡಿದೆ.
ಪೌಡ್ರ್ ಹಾಕ್ಕೊಂಡಿದ್ಯಾ? ಎಷ್ಟು ಹಾಕ್ಕೊಂಡಿದ್ದೆ ಪೌಡ್ರು?
ಎರಡು.
ಹಾಂ?
ಎರಡು.
ಎರಡು ಪೌಡ್ರ್ ಹಾಕ್ಕೊಂಡಿದ್ಯಾ? ಮತ್ತಿನ್ನೇನು ಹಾಕ್ಕೊಂಡಿದ್ದೆ? ಹಾಂ, ಇನ್ನೇನು ಹಾಕ್ಕೊಂಡಿದ್ದೆ?
ಲಿಪ್ಸ್ಟಿಕ್.
ಲಿಪ್ಸ್ಟಿಕ್ ಹಾಕ್ಕೊಂಡಿದ್ಯಾ? ಆಮೇಲೆ?
ಕೀಮು.
ಕ್ರೀಮ್ ಹಾಕ್ಕೊಂಡಿದ್ಯಾ? ಆಮೇಲೆ?
ಎಲ್ಲ ಚೆಲ್ಬಿಟ್ಟಿದೆ.
ಎಲ್ಲ ಚೆಲ್ಬಿಡ್ತಾ? ಏನಕ್ಕೆ ಬಂದಿರೋದು ಅದು?
ಬರ್ತೈತಲ್ಲ ಅಲ್ಲಿ ರೂಮಲ್ಲಿ ಇತ್ತ ಎದುರಿಸ್ತಲ್ಲ ಕಣ್ಣು ಹಿಂಗೆ.
ಹಾಂ. ಹೌದಾ? ಆಮೇಲೆ?
ಪೊರೆಲ್ಲ ಹಾಕೊಂಡರೆ, ಕೆಮ್ಮೆಲ್ಲ ಹಾಕೊಂಡರೆ, ಎಲ್ಲ ಹಾಕೊಂಡರೆ.
ಹಾಂ. ಎಲ್ಲ ಹಾಕೊಂಡವಳ ದೆವ್ವ?
ಹ್ಮ್.
ಹ್ಞೂ.
ಲಿಪ್ಸ್ಟಿಕ್ ಎಲ್ಲಿರಲ್ಲ, ಮುಚ್ಕೆಲ್ಲ ಜಾಸ್ತಿ ಹಚ್ಕೊಂತಾನೆ.
ಜಾಸ್ತಿ ಹಾಕೊಂಡು ಲಿಪ್ಸ್ಟಿಕ್ಕು. ಏನು ಮಾಡೋದು? ಹೊರ್ಟೋಯ್ತು.
ಹ್ಯಾರಿ ಪಾಟರ್ ಅವರ ಮಾಯಾಜಾಲ ವಿಶ್ವವನ್ನು ಕಂಡುಹಿಡಿಯಿರಿ ಕಿಂಡರ್ ಜಾಯ್ ಜೊತೆ.
Bhayane ಇಲ್ಲ ನಿನಗೆ.
ರುಚಿಯಾದ ಕ್ರಂಚಿ ಬೈಟ್ಸ್ ಮತ್ತು.